ಬಿ ಡಿ ಚಂದ್ರೇಗೌಡ
ಅಂತ ಕೇಳಿದಂತ ಸಂದರ್ಭದಲ್ಲಿ, ರಾಜಕೀಯ ಸ್ಫೂರ್ತಿ ಅಂತ ಕೇಳಿದಂತ ಸಂದರ್ಭದಲ್ಲಿ ಇಬ್ಬರ ಹೆಸರು ಹೇಳ್ತೀನಿ. ಒಂದು ನಮ್ಮ ದೊಡ್ಡವರಾದಂತ ದೇವೇಗೌಡರು ಸಾಹೇಬ್ರ ಹೆಸರು ಹೇಳಿದ್ರೆ, ಇನ್ನೊಂದು ನಮ್ಮ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿ ಸಾಹೇಬ್ರ ಹೆಸರು ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನರೇಂದ್ರ ಮೋದಿ ಸಾಹೇಬರು ಇವತ್ತು ಒಂದು ದಿನನೂ ರಜೆ ತಗೊಳ್ದೇನೆ ಇವತ್ತು ಒಬ್ರು ಯುವಕರಾಗ್ತಾರ, ಇವತ್ತು ಎಲ್ಲರಿಗೂ ಕೂಡ ಕೆಲಸ ಮಾಡಬೇಕು, ಈ ದೇಶದ ಹಿತದೃಷ್ಟಿ ಕಾಪಾಡಬೇಕು, ಈ ದೇಶ ಕಾಪಾಡಬೇಕು, ಈ ದೇಶನ ಉಳಿಸ್ಬೇಕು, ನಮ್ಮ ದೇಶನ ಎಲ್ಲ ಸುತ್ತಮುತ್ತ ದೇಶಗಳಿಗೆ ಬೆಳೆ ತರ ಅಂತ ಬೆಳೆ ತರ ಅಂತ ಕೆಲಸನ ಮಾಡಬೇಕು ಅನ್ನೋ ದೃಷ್ಟಿಲಿ ಏನ್ ಹೋರಾಟ ಮಾಡ್ತಿದ್ದಾರೆ ಅವರೆಲ್ಲರೂ ನಮ್ಮ ಸ್ಫೂರ್ತಿಯಂತೆ ನಾವು ಕೆಲಸ ಮಾಡಿದ್ರೆ ರೈತರು ಉಳಿಬೇಕು, ಈ ದೇಶದ ರೈತರು ಉಳಿಬೇಕು ಅನ್ನೋ ಹೋರಾಟ ಏನಿದೆ, ಇವೆಬ್ಬರನ್ನು ಸ್ಫೂರ್ತಿಯಾಗಿ ನಾವು ನಾವು ಭಾವಿಸಿ ಇವತ್ತು ನಾವು ಕೆಲಸ ಮಾಡುವಂತ ನಿಟ್ಟಿನಲ್ಲಿ ಮಾಡಬೇಕಾಗುತ್ತೆ. ಇವತ್ತು ಪ್ರಾಣೇಶ್ ಅವರು ಬಹಳಷ್ಟು.
ಹತ್ತಲವಾರು ಬದಲಾವಣೆಗಳನ್ನ ತಂದಿದ್ದಾರೆ. ಅದರಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಇರ್ಬೋದು, ಸಿ ಎ ಇರ್ಬೋದು, ಟ್ರಿಪಲ್ ತಲಾಕ್ ಇರ್ಬೋದು. ನಮಗೆ ಯೋಚನೆ ಮಾಡುವಂತ ಪ್ರಸಂಗ ಇದ್ದಂತ ಸಂದರ್ಭ ಹೇಗಿತ್ತು. ಇವತ್ತು ಅಲ್ಲಿರೋ ಶ್ರದ್ಧೆಯ ತಾಯಂದಿರು, ಮಕ್ಕಳು, ಇವತ್ತು ಒಬ್ಬ ವ್ಯಕ್ತಿಗೆ ಬೇಕಾಗಿರುವಂತ ಅಭಿವ್ಯಕ್ತಿ ಸ್ವತಂತ್ರ ಏನಿದೆ ಅದನ್ನ ನಮ್ಮ ನಿಮ್ಮಂಗೆ ಸಹಜವಾಗಿ ಬದುಕನ್ನ ಬಾಳ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ.
ಮಾತಿನಿಂದ ಮನೆಯನ್ನ ಕಟ್ಲಿಕ್ಕಾಗಲ್ಲ, ಕಾರ್ಯಕರ್ತರುಗಳು ಮಾಡಬೇಕು. ಅದು ಏನು ಕೆಲಸ ಅಂದ್ರೆ, ಬರ್ತಕ್ಕಂಥ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಈ ದೇಶದ ಚುನಾವಣೆಗೆ ನಾವೆಲ್ಲ ಸದೃಢರಾಗಿ ಈ ದೇಶವನ್ನು ಮುನ್ನಡೆಸ್ತಕ್ಕಂಥ, ಈ ದೇಶಕ್ಕೆ ಭದ್ರತೆಯನ್ನು ಕೊಟ್ಟಂತ, ಈ ದೇಶದಲ್ಲಿ ರೈತರ ನೆಟ್ಟುಸಿನ ಜೀವನ ಮಾಡ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಬೆಂಬಲಿಸಲಿಕ್ಕೆ ನಮ್ಮ ಅಭ್ಯರ್ಥಿ, Hassan ಜಿಲ್ಲೆಯ ನಮ್ಮ ಅಭ್ಯರ್ಥಿ ಗುರುತು ತೆಳೆವತ್ತ ಮಹಿಳೆಯ ಗುರುತು, ಈ ಒಂದು ಗುರುತಿಗೆ ಮತ ಕೊಡುವುದರ ಮುಖಾಂತರ ಈ ದೇಶವನ್ನ ಮತ್ತೆ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶಕ್ಕೆ ಪ್ರಧಾನಮಂತ್ರಿ.
ದೇವೇಗೌಡರು, ಕುಮಾರಸ್ವಾಮಿ ಅವರು ಕೂತ್ಕೊಂಡು ಯೋಚನೆಗಳನ್ನ ಮಾಡಿದಂತ ಸಂದರ್ಭದಲ್ಲಿ ಇವತ್ತು ದೇಶ ಸುಸ್ಥಿತಿಯತ್ತ ಮುನ್ನಡೆದಿದೆ. ಇನ್ನೂ ಕೂಡ ಅತ್ಯುತ್ತಮ ಸುಸ್ಥಿತಿಗೆ ಹೋಗ್ಬೇಕು. ಅದಕ್ಕೋಸ್ಕರ ಈ ದೇಶದಲ್ಲಿ ಮತ್ತೊಮ್ಮೆ ಎನ್ ಡಿ ಎ ಸರ್ಕಾರ ಆಡಳಿತವನ್ನ ಮಾಡಬೇಕು, ಅದರಲ್ಲಿ ನಮ್ಮ ಪಾಲುದಾರಿಕೆಯು ಇರಬೇಕು ಅನ್ನುವಂತ ದೃಷ್ಟಿಯಿಂದ ರೈತ ನಾಯಕರು, ಮಾಜಿ ಪ್ರಧಾನಿಗಳು ಆದಂತ ದೇವೇಗೌಡರು ಒಂದು ನಿರ್ಧಾರವನ್ನ ತೆಗೆದುಕೊಂಡು ಇವತ್ತು ಎನ್ ಡಿ ಎ ಅಂಗವಾಗಿ ತಮ್ಮನ್ನು ಜೋಡಿಸಿಕೊಳ್ಳುವಂತ ಕೆಲಸವನ್ನ ಮಾಡಿದರು. ಇದೆಲ್ಲರೂ ಕೂಡ ನಾವು ಗಮನವಿಟ್ಟು ಸೂಕ್ಷ್ಮವಾಗಿ.